ನಮಸ್ತೆ, ನಾನು Kamala Ramesh. Welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಡಿಬೇಕಾದಂತಹ ರೂಪಣಾತ್ಮಕ ಮೌಲ್ಯಮಾಪನ ಎರಡು, ವಿಷಯ ಇಂಗ್ಲಿಷ್, ಎರಡನೇ ನಲಿಕಲಿ ಹದಿನೈದು ಅಂಕಗಳ ಮಾದರಿ ಪ್ರಶ್ನೆಯನ್ನು ನೀವು ಕಾಣ್ಬೋದಿಲ್ಲಿ. First main question, identify the colours and write their names. So ಇದಕ್ಕೆ ಎರಡು ಅಂಕ. Second main question, write one word beginning with each of the vowels. So ಇಲ್ಲಿ ಐದು ವಾವಲ್ಸ್ ಇದೆ. ಐದು ವಾವಲ್ಸ್ ಬಿಗಿನಿಂಗ್ ಲೆಟ್ರನ್ನು ನಾವು ಬಳಸ್ಕೊಂಡು ಐದು ಪದಗಳನ್ನು ರಚನೆ ಮಾಡಬೇಕಾಗತ್ತೆ ಐದು ಅಂಕಗಳಿಗೆ. ಮೂರನೇ ಪ್ರಶ್ನೆ, Write the numbers in words. ಕೊಟ್ಟಿರುವ ಸಂಖ್ಯೆಯನ್ನು ಪದಗಳಲ್ಲಿ ಬರೀಬೇಕು, ಮೂರು ಅಂಕ. ನಾಲ್ಕನೇ ಪ್ರಶ್ನೆ, Write the past continuous tense of the following. ಕೊಟ್ಟಿರುವ ಪದಗಳಲ್ಲಿ ನಾವು I N G ಸೇರಿಸಿ ಪದ ರಚನೆ ಮಾಡಬೇಕಾಗತ್ತೆ ಟೆನ್ಸಸ್ ಕುರಿತು. Next, read the sentence given below. So ವಾಕ್ಯವನ್ನು ಕೊಟ್ಟಿದ್ದೀನಿ ಕೆಳಗೆ, ಅದನ್ನು ನೋಡಿಕೊಂಡು ಓದಬೇಕಾಗತ್ತೆ. ಇದಕ್ಕೆ ಒಂದು ಅಂಕ. Read the sight words. ಇಲ್ಲಿ ನಾಲ್ಕು ಸೈಟ್ ವರ್ಡ್ಸನ್ನು ಕೊಟ್ಟು ಕೊಡಲಾಗಿದೆ, ಅದನ್ನು ನಮ್ಮ ಮಕ್ಕಳು ಓದಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.